ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹೇಳಿರಿ ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಕಳ್ಸಿದ್ದೀನಿ ಹೇಳಿ.
TataIndigoCS ಐತ್ರಿ ಇದು?
ಹೌದು ಸರ್.
ಏನೈತ್ರಿ ಮಾಡಲು?
ಸರ್, 2009 ಮಾಡಲು.
2009 ಮಾಡಲ್ ಐತ್ರಿ.
ಹೌದು.
ತಾವು ಓನರ್ ಎಷ್ಟಿದ್ರಿ ಸರ್ ಗಾಡಿಗೆ?
ಸರ್, ಇದಕ್ಕೆ ಓನರು ಸೆಕೆಂಡ್ ಓನರ್ ಸರ್.
ಗಾಡಿ ಇವಾಗ ಯಾರು ತೊಗೊಂತಾರೆ ಅವ್ರು ತರ್ಡ್ ಓನರ್ ಆಗ್ತಾರೆ ರೀ.
ತರ್ಡ್ ಓನರ್ ಆಗ್ತಾರೆ.
ಸರ್, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಕಿಲೋಮೀಟ್ರು?
ಸರ್, ರನ್ನಿಂಗು ಓಡಿದೆ ನಿಮಗೆ 98,700 ಏನೋ ಓಡಿದೆ ಸರ್.
ಓಕೆ, ಟೈರ್ ಕಂಡೀಷನ್ ರೀ ಯಾವ ಥರ ಇಟ್ಟಿದ್ರೆ ಕಂಡೀಷನ್ನು?
ನಾಲ್ಕು 80-85% ಟೈರ್ಸ್ ಇದೆ ಸರ್.
ಸ್ಟೇಪ್ನಿ ಐತ್ರಿ?
ಹಾಂ, ಸ್ಟೆಪ್ನಿನೂ ಐತೆ ಸರ್, ಒಂದು 55% ಇದೆ.
ಓಕೆ, ಇನ್ನು ಗಾಡಿ engine condition ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಲಿ ಯಾವ ಥರ ಇಟ್ಟಿದ್ದೀರಾ?
ಸರ್, ಇಂಜಿನ್ ಅಂತೂ ಏನು ಮಾತಾಡೋಂಗಿಲ್ಲ.
ಹಾಂ ರೀ.
ಇಂಜಿನ್ ಸಸ್ಪೆನ್ಷನ್ ಎಲ್ಲ ತುಂಬ ಚೆನ್ನಾಗೈತೆ. ಬಾಡಿ ಲೈನು ಒರ್ಜಿನಲ್ ಪೇಂಟಲ್ಲಿ ಐತೆ, ಒರ್ಜಿನಾಲ್ಟಿಲಿ ಐತೆ.
ಓಕೆ.
100% accident free vehicle. ನೀವೇ ಕಂಡೀಷನ್ ನೋಡ್ತಾ ಇದ್ದೀರಾ, ಸೂಪರ್ ಕಂಡೀಷನಲ್ಲಿ ಐತೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಈ ಥರ ಗಾಡಿ ಮೇಲೆ ಕೇಸಸ್ಸು, ಓವರ್ ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ ರೀ. ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ.
ಹೌದು ಸರ್, ಹೌದು ಸರ್, ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತೆ ಸರ್.
ಓಕೆ ಸರ್, ಏನು ಬರ್ತೈತೆ ರೀ mileage ಎಲ್ಲ?
ಸರ್, ಮೈಲೇಜು ನಿಮಗೆ 20 ಬರುತ್ತೆ ಸರ್.
ಓಕೆ, ಇದು ಡೀಸೆಲ್ ವೇರಿಯಂಟ್ ರೀ?
ಹೌದು, ಡೀಸೆಲ್ ವೇರಿಯಂಟ್ ಸರ್.
ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫ್ಯೂಚರ್ಸು ಕಂಪ್ನಿ ಬಿಟ್ಟು ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದಾರಾ ಸರ್?
ಇಲ್ಲ ಸರ್, ಸ್ಟಾಕಲ್ಲಿ ಐತೆ ಎಲ್ಲ. ಕಂಪ್ನಿನ ಏನು ಬರುತ್ತೆ ಅದೆಲ್ಲ ಐತೆ.
ಹ್ಞೂ.
AC ಐತೆ, ಪವರ್ ಸ್ಟೇರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ, ಸೆಂಟರ್ ಲಾಕ್ ಐತೆ.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಹೊಸ ಟೈರ್ ಐತೆ.
ಹ್ಞೂ.
ಒಳ್ಳೆ ಫ್ರಂಟಲ್ಲಿ ಡಿಫಾಗರ್ ಐತೆ.
ಓಕೆ.
LED light ಹಾಕ್ಸಿದ್ದೀವಿ.
ಹಾಂ ಹಾಂ.
ಎಕ್ಸ್ಟ್ರಾ ಸೂಪರ್ ಕಂಡೀಷನಲ್ಲಿ ಐತೆ ಸರ್ ಗಾಡಿ.
ಇನ್ನು Documents ಎಲ್ಲ ನೋಡೋದಾದ್ರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC 28 ಗಂಟ ಐತೆ, ಇನ್ಶೂರೆನ್ಸ್ ಒಂದು 3 ತಿಂಗಳು ಐತೆ ಸರ್.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ಇದಕ್ಕೆ ₹1,55,000 ಕೋಟ್ ಮಾಡ್ತಾಯಿದ್ದೀನಿ ಸರ್.
ಹ್ಞೂ.
₹1,40,000 ಫೈನಲ್ ಕೊಡೋಣ ಅಂತ ಇದ್ದೀನಿ ಸರ್.
ಏನಂದ್ರಿ ಸರ್ ಮಾಡಲ್ ಇದು?
9, second owner.
Okay, ತಾವು ರೇಟು 1 ಲಕ್ಷದ
55,000 ಹೇಳ್ತಾ ಇದ್ದೀನಿ, ₹1,40,000 ಫೈನಲ್ ಕೊಡ್ತೀನಿ.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೇನೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ sir.
Thank you sir.
ಹೆಚ್ಚು ಕಮ್ಮಿ ಕೊಡೋಣ, ಕಳಿಸಿ sir.
Okay sir, thank you.